ಸೊ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ತಮ್ಮ ಎಲ್ಲ ಸಿಬ್ಬಂದಿಗೂ ರಾಮರ ಅನುಗ್ರಹ ಆಗಲಿ, ನಮಗೂ ಭಗವಂತನ ಆಶೀರ್ವಾದ ಇರಲಿ ಅಂತೇಳಿ ಪುರುಷೋತ್ತಮನಾಗಿರ್ತಕ್ಕಂಥ ರಾಮನ ವಿಚಾರವನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮಗೂ ಎಲ್ಲ ವೀಕ್ಷಕರಿಗೂ ಶುಭ ಹೇಳ್ತಾ, ರಾಮ ಶ್ರೀರಾಮ ಜಯರಾಮ ಅಂತ ಹೆಸರು. ಜಯ ನಾವು ನೋಡುವಾಗ ಈ ಶೋಭಕೃನ್ನಾಮ ಸಂವತ್ಸರ, ಉತ್ತರಾಯಣ ಅಥವಾ ಏನು ಈ ಮಾಸಗಳಲ್ಲಿ ನೋಡುವಾಗ ನಾವು ಏನನ್ನ ಶಾಲಿವಾಹನ ಶಕ ಅಂತ ಕೇಳಿದ್ದೀವಿ. ಶಾಲಿವಾಹನ ಹುಟ್ಟುವಾಗ ಅವ್ರ ತಾಯಿ ಕೂಡ ಕೇಳಿದ್ರಂತೆ, ನನಗೆ ಒಳ್ಳೆ ಮಗು ಆಗಬೇಕು, ಅದಕ್ಕೊಂದು ಮುಹೂರ್ತ ಕೊಡಿ. ಎಂಥ ಮಗು ಹುಟ್ಟಬೇಕಂದ್ರೆ ಹೇಗೆ ಪ್ರಪಂಚ ಸೂರ್ಯಚಂದ್ರರ ತನಕ ಹೆಸರು ಹೇಳ್ಬೇಕಂತ ಮಗುವನ್ನು ಕೊಡಿ ಅಂತ ಹೇಳಿ ಆ ಶಾಲಿವಾಹನನ ತಾಯಿ ಕೇಳಿದಾಗ, ಆ ತಾಯಿ ಆದವಳು ಗರ್ಭವತಿ ಆದವಳು ಅಮ್ಮನ ಮನೆಗೆ ಬರ್ತಾಳೆ. ಅಮ್ಮನ ಮನೆಗೆ ಬಂದಾಗ ಸ್ವಲ್ಪ ದಿನ ಅಮ್ಮನಿಗೆ ಹುಷಾರಿರಲ್ಲ. ಅಲ್ಲಿಂದ ಮತ್ತೆ ಗಂಡನ ಬರಬೇಕು. ಗಂಡನಿಗೆ ಬರಬೇಕಾದ್ರೆ ಆದಾನ ಮುಹೂರ್ತ ಅಂತ ಕರಿತೀವಿ. ಗಂಡ ಹೆಂಡತಿ ಸೇರುವಾಗ ಗರ್ಭಧಾನ ಅಂತ ಒಂದು ಮುಹೂರ್ತ ಇರುತ್ತೆ. ಆ ಗರ್ಭಧಾನ ಮುಹೂರ್ತವನ್ನು, ಇಂಥ ಗರ್ಭಧಾನ ಮುಹೂರ್ತದಲ್ಲಿ ಗರ್ಭಧಾನ ಆದರೆ ಒಳ್ಳೆ ಮಗು ಹುಟ್ಟುತ್ತೆ ಅನ್ನೋದೊಂದು ಪ್ರತೀತಿ ಇರುತ್ತೆ, ಅಲ್ಲಿ ಮುಹೂರ್ತ ಇರುತ್ತೆ. ಅವಳು ಬರ್ಲಿಕ್ಕಾಗಲ್ಲ. ಬರ್ಲಿಕ್ಕಾಗದೇ ಇದ್ದಾಗ ಅವಳು ಚಿಂತಾಕ್ರಾಂತಳಾಗಿ ಒಂದು ನದಿ ದಡದಲ್ಲಿ ಅಳ್ತಾ ಇರ್ತಾಳೆ. ಯಾರೋ ಒಬ್ಬರು ಜ್ಯೋತಿಷಿಗಳು ನನಗೆ ಗುರುಗಳು ಒಂದು ಮುಹೂರ್ತ ಕೊಟ್ಟಿದ್ರು, ಈ ಮುಹೂರ್ತದಲ್ಲಿ ಮಗು ಹುಟ್ಟಿದ್ರೆ ನನಗೆ ದೇಶ ಪ್ರಪಂಚ ಹೆಸರೇಳ್ತಕ್ಕಂಥ ಮಗು ಹುಟ್ಟುತ್ತೆ ಅಂತ ಕಾರಣಾಂತರಗಳಾಗಲಿಲ್ಲ ಅಂತಿದ್ದಾಗ ಅಲ್ಲೇ ಇದ್ದಂಥ ಒಬ್ಬ ನಾವಿಕ ಅದನ್ನು ಕೇಳಿ ಹೇಳ್ತಾನೆ, ಒಂದು ಕೆಲಸ ಮಾಡಮ್ಮ, ನಿನಗೆ ಮಗು ಮುಖ್ಯನಾ ಅಥವಾ ನಿನ್ನ ಮನೋ ಇಚ್ಛೆ ಮುಖ್ಯನಾ ಅಂತ ಕೇಳ್ತಾರೆ. ನನ್ನ ಮನಸ್ಸಿನ ಇಚ್ಛೆಗಿಂತ, ನನ್ನ ಜೀವನಕ್ಕಿಂತ ನನ್ನ ಹೊಟ್ಟೆಗುಟ್ಟತಕ್ಕಂಥ ಮಗು ನಾಲ್ಕಾರು ಜನಗಳಿಗೆ ಹೆಸರಾಗ್ತದೆ ಅಂದರೆ ಅಂಥ ಮುಹೂರ್ತವನ್ನು ಬೇಕು ಅಂತ ಅವಳು ಕೇಳಿದಾಗ ಆ ನಾವಿಕನೇ ಅವಳನ್ನು ಸೇರಿ ಆ ನಾವಿಕನ ಹೊಟ್ಟೆಯಲ್ಲಿ ಹುಟ್ಟತಕ್ಕಂಥ ಮಗುವೇ ಈ ಶಾಲಿವಾಹನ. ಅಂದರೆ ಆ ಗರ್ಭಧಾನ ಆ ಮುಹೂರ್ತಕ್ಕೆ ಅಷ್ಟು ಬೆಲೆ ಇರ್ತೀವಿ. ನಾವು ಶಾಲಿವಾಹನ ಅಂತ ಕರಿತೀವಿ. ಆ ನಿಜವಾದ ತಂದೆಗಿಂತ ಆ ಮುಹೂರ್ತವು ಬಹಳ ಮುಖ್ಯವಾಗಿರೋದ್ರಿಂದ ಆ ಮುಹೂರ್ತವನ್ನು ತಗೋತಾರೆ. ಇವತ್ತು ನಮ್ಮಲ್ಲಿ ಜ್ಯೋತಿಷಾಸ್ತ್ರದಲ್ಲಿ ವೈದ್ಯಶಾಸ್ತ್ರಕ್ಕೆ ಹತ್ರ ಇದ್ದಾಗೆ ನಮ್ಮಲ್ಲಿ ಮೂರಿರ್ತದೆ. ಏನಂದರೆ, ಈ ಡಾಕ್ಟರ್ಗೆ ಇಲ್ಲಿ ಪಕ್ಕದಲ್ಲೇ ಅವ್ರಿಗೆ ಗೊತ್ತಿರುತ್ತೆ, ಪ್ರಿಮೆಚೂರ್ಡ್ ಬೇಬಿ ಆಗಿರಬಹುದು, ಅಥವಾ ನಾರ್ಮಲ್ ಡೆಲಿವರಿ ಆಗಿರಬಹುದು, ಅಥವಾ ಸಿ ಸೆಕ್ಷನ್ ಸಿಸೇರಿಯನ್ ಬರ್ತ್ ಆಗಿರ್ಬೋದು ಅಂತ. ಮುಹೂರ್ತ ಶಾಸ್ತ್ರದಲ್ಲಿ ಸಿಸೇರಿಯನ್ ಬರ್ತ್ಗೆ ವೇದಗಳ ಕಾಲದಲ್ಲಿ ಮುಹೂರ್ತದಲ್ಲೇ ಇದೆ, ಈ ಮಗು ಸಿಸೇರಿಯನ್ ಬರ್ತ್ ಆಗುತ್ತೆ ಅಂತ. ಒಂದು ಜಾತಕ ನಾವು ಕೊಟ್ಟರೆ ನಮ್ಗೆ ಹೇಳ್ಬೋದು, ಅವ್ರು ಬಾಯ್ಬಿಟ್ಟು ಹೇಳಬೇಕು ಅಂತ ಏನಿಲ್ಲ, ಈ ಮಗು ಸಿಸೇರಿಯನ್ ಬರ್ತಾಗಿದೆ ಅಂತ ಜ್ಯೋತಿಷದಲ್ಲಿ ಹೇಳ್ಬೋದು, ಸಿಸೇರಿಯನ್ ಬರ್ತ್ ಆಗಿದೆ ಮಗುಗೆ ಅಂತ. ಇಲ್ಲಿ ನಮಗೆ ಪ್ರಶ್ನೆ ಏನು ಅಂದರೆ, ಇಂತಹ ಒಂದು ಮುಹೂರ್ತದಲ್ಲಿ ಏನಾದರೂ ಮಗು ಹುಟ್ಟಿದ್ರೆ ನಮ್ಮ ಮಗು ಶ್ರೀರಾಮಚಂದ್ರನ ಥರ ಪುರುಷೋತ್ತಮನಾಗ್ಬೋದು ಅಂದರೆ ಆಶ್ಚರ್ಯ ಏನೂ ಇಲ್ಲ.
ಯಾಕೆಂದರೆ ಜನದ ಬಾಯಲ್ಲಿ ಬರ್ತಾ ಬರ್ತಕ್ಕಂಥ ವಾಕ್ಸಿದ್ಧಿ ಆಗತ್ತೆ, ಆ ಸಿದ್ಧಿಯಿಂದ ರೂಢಿಯಿಂದ ಅದು ಶುಭವಾಗತ್ತೆ. ಇಂತಹ ಮುಹೂರ್ತವನ್ನು ಇಟ್ಟು ನಾವು ಮಾಡ್ಬೋದು. ಆದರೆ ನಾನು ಒಂದು ಇವತ್ತು ಈ ಒಂದು BTV ಮುಖಾಂತರ ಒಂದು ವಿಚಾರ ಹೇಳ್ತೀನಿ. ಯಾರು ಮಹಾತ್ಮ ಈ ಮುಹೂರ್ತವನ್ನು ಫಿಕ್ಸ್ ಮಾಡಿದನೋ ಅವನಿಗೆ ಕೋಟಿ ನಮನಗಳು ಅಂತ. ಬಹಳ ಒಳ್ಳೆ ಮುಹೂರ್ತ ಇದು. ನಾವು ನನಗೆ ಇನ್ನೊಂದು ಜನ್ಮ ಹುಟ್ಟಿದ್ರೆ ನಾವು ಈ ಥರ ಒಂದು ಮುಹೂರ್ತವನ್ನು ಇಡ್ಬೋದು. ನಾವು 20 ವರ್ಷಗಳ ಕಾಲ ಜ್ಯೋತಿಷಾಸ್ತ್ರದಲ್ಲಿ ಇದ್ದರೂ ಕೂಡ ಇಂಥ ಒಂದು ಮುಹೂರ್ತವನ್ನು ಹುಡುಕಲಿಕ್ಕೆ ನಮಗೆ ಇನ್ನೊಂದು ಜನ್ಮ ಬೇಕು ಅನ್ಸ್ಬಿಡುತ್ತೆ ನನಗೆ. ಮುಹೂರ್ತ ತೆಗೆದಾಗ TV ಅವರು ಫೋನ್ ಮಾಡಿದ್ರು ಬನ್ನಿ ಅಂತ. ಬಂದಾಗ ನಾನು ಆ ಮುಹೂರ್ತವನ್ನು ತೆಗೆದು ನೋಡ್ತಾ ಇದ್ದಾಗ ನನಗೆ ಆಶ್ಚರ್ಯ ಆಯಿತು. ನನಗೆ ಇನ್ನೊಂದು ಜನ್ಮ ಇದ್ದರೆ ಇಂಥ ಮುಹೂರ್ತವನ್ನು ಫಿಕ್ಸ್ ಮಾಡ್ಬೋದು ಅಂತ. ಅಂಥ ಒಂದು ಒಳ್ಳೆಯ ಉತ್ತಮ ಮುಹೂರ್ತ. ಯಾರಾದರೂ ನಿಮ್ಮ ಮನಸ್ಸಿನಲ್ಲಿ ಇಂಥ ಮಗು, ನಾನು ಮಗುವನ್ನು ಪಡಿಬೇಕು, ವೈದ್ಯ ಸಲಹೆ ಪಟ್ಟುಕೊಂಡು ನಾನು ಮಗು ಪಡಬೇಕಂದ್ರೆ ನಿಮ್ಮ ಮಗುವನ್ನು ಮಾಡ್ಕೋಬೋದು, ಎಲ್ಲ ಶುಭ ಕಾರ್ಯಗಳನ್ನು ಮಾಡಬಹುದು. ಈ ನಕ್ಷತ್ರಗಳಲ್ಲಿ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಅಂತ 5 ಅಂಗ ಇರ್ತವೆ. 5 ಅಂಗಗಳಲ್ಲಿ ಎಲ್ಲಕ್ಕೂ ಎಕ್ಸೆಪ್ಷನ್ ಇದೆ. ಅಂದರೆ ತಿಥಿ ದೋಷ ಬರಬಹುದು, ವಾರದೋಷ ಬರಬಹುದು, ಯೋಗ ದೋಷ ಬರಬಹುದು, ಕರ್ಣದೋಷ ಬರಬಹುದು, ಆದರೆ ನಕ್ಷತ್ರ ದೋಷ ಬರುವ ಹಾಗಿಲ್ಲ. ಇವತ್ತಿನ ದಿನ ಇಟ್ಟಿರ್ತಕ್ಕಂಥ ಮುಹೂರ್ತ ಎಲ್ಲವೂ ಪಂಚಾಂಗ ಶುದ್ಧಿ ಇರ್ತಕ್ಕಂಥ ಮುಹೂರ್ತ ಅಂದ್ರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ. ಮುಹೂರ್ತಶಾಸ್ತ್ರ ತುಂಬ ಚೆನ್ನಾಗಿದೆ. ಏನು ಚೈತ್ರ ಮಾಸದಲ್ಲಿ ಶ್ರೀರಾಮರು ತ್ರೇತಾಯುಗದಲ್ಲಿ ಹುಟ್ಟಿದ್ರೋ ಆ ಹುಟ್ಟಿ ಹೇಳಿ ಮಾಡಿಸಿದ ಹಾಗೆ ಇನ್ನೊಂದು ಪ್ರತಿರೂಪದ ಈ ಮುಹೂರ್ತ ಅಂದರೆ ತಪ್ಪಾಗಲಾರದು. ಬಹಳ ಚೆನ್ನಾಗಿದೆ ಮುಹೂರ್ತ. ನೀವು ಯಾರಾದರೂ ನನಗೆ ಹೇಳಿದ್ರು ಇದರಲ್ಲಿ ನಾನು ಮಗು ಮಾಡ್ಕೋಬೋದು, ಆದರೆ ಖಂಡಿತವಾಗಿ ಮಾಡ್ಕೋಬೋದು. ತಮ್ಮ ತಮ್ಮ ವೈದ್ಯರನ್ನು ನೀವು ಕೇಳಿ ಅವರ ಸಲಹೆಯನ್ನು ಪಡೆದುಕೊಂಡು ಈ ಒಂದು ಮುಹೂರ್ತವನ್ನು ಫಿಕ್ಸ್ ಮಾಡಿಕೊಂಡು ಒಳ್ಳೆ ಮುಹೂರ್ತದಲ್ಲಿ ಮಗುವನ್ನು ಅವರು ಪಡ್ಕೋಬೋದು. ಆ ಮುಹೂರ್ತ ಭಾಳ ಚೆನ್ನಾಗಿದೆ.
ಓಕೆ ಗುರುಜಿ.
ಇದರಲ್ಲಿ ನಾನು ಕಾರ್ಯಕ್ರಮದಲ್ಲಿ ಏನು ಯೋಗ ಫಿಕ್ಸ್ ಮಾಡಿದರೋ, ತಿಥಿ, ನಕ್ಷತ್ರ, ವಾರ, ಯೋಗ, ಅದರ ಏನು ವಿಶೇಷವಾಗಿ ಯಾವ ಆಧಾರವಾಗಿಟ್ಟುಕೊಂಡು ಈ ಮುಹೂರ್ತವನ್ನು ಫಿಕ್ಸ್ ಮಾಡಿದ್ದಾರೆ ಅನ್ನೋದನ್ನು ಒಂದೊಂದಾಗಿ ಹೇಳ್ತಾ ಹೋಗೋಣ ನಾವು.